ನಮಸ್ತೆ ಎಲ್ಲರಿಗೂ. ಇಲ್ಲಿ ನೋಡಿ, ಅವತ್ತು ದನ ದೂಡಾಕಿತ್ತಲ್ವ ಕೆಳಗಡೆ, ಅದರಲ್ಲಿ ಮಧ್ಯಕ್ಕೆ ಒಂದು ರಟ್ಟು ಕೊಟ್ಟಿದ್ದೆ. ಬಟ್ ಬಿದ್ದಾಗ ಡ್ಯಾಮೇಜ್ ಆಗಿದೆ, ಕ್ವೀನು ಸತ್ತಿದೆ. ಅದಕ್ಕೆ ಇವು ಕ್ವೀನ್ ಸೆಲ್ ಮಾಡಿದೆ ನೋಡಿ, ಇದು ಒಳ್ಳೆ ಬೆಳೆದ ಕ್ವೀನ್ ಸೆಲ್ ಇದು. ಇನ್ನೊಂದು ಅವರಲ್ಲಿ ಓಪನ್ ಆಗುತ್ತೆ ಇದು, ಇನ್ನೊಂದು ತಾಸಲ್ಲಿ ಓಪನ್ ಆಗುತ್ತೆ. ಈಗ ಏನು ಏನು ಮಾಡ್ತೀನಿ ಅಂದರೆ, ನಮ್ಮಲ್ಲಿ ಇನ್ನೂ ಹೊಳಗೆರೆ ಅಂತ ಒಂದು ಮರ ಇದೆ, ತುಂಬ ಪರಾಗ ಸಿಗುತ್ತೆ. ಸಳ್ಳೆ ಅಂತೀವಲ್ಲ, ಅದು ಕೂಡ ಆಗ್ತಾಯಿದೆ. ಹಾಗಾಗಿ ತುಪ್ಪ ಏನಾಗುತ್ತೋ ಗೊತ್ತಿಲ್ಲ. ಈಗೇನಿದೆ, ಇಷ್ಟೆಲ್ಲ ಸ್ಟ್ರೆಂತ್ ಇರೋದು ಈಗ ಪಾಲಾಗಿ ಹೋಗುತ್ತೆ ಇದರಲ್ಲಿ. ಈಗಲೇ ಎಷ್ಟು ಸ್ಟ್ರೆಂತ್ ಇದೆ ಅಂದರೆ, ಬರೀ ಏಯ್ಟ್ ಫ್ರೇಮ್ ರೋಡಲ್ಲಿ ಸೆವೆನ್ ಫ್ರೇಮ್ ಇತ್ತು. ಸೂಪರ್ಲಿ ಕೂಡ ಹುಳ ಫುಲ್ ಇದೆ. ಒಂದು ಫ್ರೇಮಲ್ಲಿ ಇಷ್ಟು ಹುಳ ಇದೆ ನೋಡಿ, ಈ ಥರ ಇಷ್ಟು ಈ ರೇಂಜಲ್ಲಿದೆ ಹುಳ. ಫ್ರೇಮ್ ಕೂಡ ಸರಿಯಾಗಿ ಕಾಣಿಸಲ್ಲ, ಅಷ್ಟಿದೆ. ಇನ್ನು ಇನ್ನೊಂದು ಈವ್ನಿಂಗ್ ನೋಡಿದ್ರೆ ಇದು ಇನ್ನೂ ಜಾಸ್ತಿ ಇರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಇದನ್ನು ಎರಡರಿಂದ ಮೂರು ಪಾಲು ಮಾಡ್ತೀನಿ. ಮಿನಿಮಮ್ ಅಂದರೂ ಮೂರು. ಏನಕ್ಕೆಂದರೆ ಬೇರೆದು ಡಿವೈಡ್ ಮಾಡೋಕ್ಕಿಂತ ಇದನ್ನು ಡಿವೈಡ್ ಮಾಡಿ ಕ್ವೀನ್ ರೆಡಿ ಮಾಡಿ ಇಟ್ಟಿರ್ತೀನಿ. ನಮಗಿನ್ನೂ ಒನ್ ಮಂತ್ ಟೈಮ್ ಇದೆ. ಇಷ್ಟು ಇಷ್ಟಿದ್ದರೆ ಒಂದು ಫ್ರೇಮ್ ಕೂಡ ಮಾಡ್ಬೋದು. ನನ್ನ ಹತ್ರ ನಾಲ್ಕು ಫ್ರೇಮ್ ಬಾಕ್ಸಿಂದ ಇದೆ. ಈಗ ಎಷ್ಟು ಬಾಕ್ಸ್ ಇದೆ ಅಂತ ನೋಡಿ ಇದನ್ನ ಸಿಂಗಲ್ ಫ್ರೇಮ್ ಡಿವೈಡ್ ಕೂಡ ಮಾಡ್ತೀನಿ. ಏನಕ್ಕೆಂದರೆ ಇನ್ನೂ ಸೀಲ್ಡ್ ಬ್ರೂಡ್ ಕೂಡ ಇದೆ. ಎರಡರಿಂದ ಮೂರು ಡಿವೈಡ್ ಮಾಡಿ ಇಡ್ತೀನಿ. ಎರಡು ಮೂರು ಬಾಕ್ಸ್ ಡಿವೈಡ್ ಮಾಡೋದ ಈ ಥರ ಮಾಡ್ತೀನಿ. ಒಂದೇ ಬಾಕ್ಸ್ ಯಾವ್ದಾದ್ರು ಡ್ಯಾಮೇಜ್ ಆಗಿದ್ದರೆ, ಕ್ವೀನ್ ಸೆಲ್ಲು ರೆಡಿ ಇದೆ ಅಂದರೆ ಇದನ್ನೇ ತಗೊಂಡೋಗಿ ಇಡ್ತೀನಿ. ಆಮೇಲೆ ಇನ್ನೊಂದು ಫಿಫ್ಟೀನ್ ಡೇಸಿಗೆ ರಾಣಿ ರೆಡಿ ಆಗುತ್ತೆ. ರಾಣಿ ರೆಡಿ ಆದಮೇಲೆ ನೆಕ್ಸ್ಟ್ ಈಸಿ ಕೆಲಸ. ಬೇರೆದು ಯಾವುದಾದ್ರು ಬಾಕ್ಸು ಎಂಟು ಫ್ರೇಮ್ ಬಾಕ್ಸ್ ಯಾವ್ದಾದ್ರು ಡಿವೈಡ್ ಬಂದಿದೆ, ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದರೆ ಇಲ್ಲಿ ನೋಡಿ ಕೆಲಸ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದೆ. ಇನ್ನೊಂದು ಬಾಕ್ಸ್ ಯಾವ್ದಾದ್ರು ಡಿವೈಡಿಗೆ ಬಂದಿದೆ ಡಿವೈಡ್ ಬಂದಿದೆ ಅಂದರೆ ಅದ್ರದ್ದು ಎರಡು ಫ್ರೇಮ್ ತೆಗೆದು ಇಲ್ಲೇನು ಈ ಸಿಂಗಲ್ ಫ್ರೇಮ್ ಅಥವಾ ಟೂ ಫ್ರೇಮ್ ಡಿವೈಡ್ ಮಾಡಿರ್ತೀನಲ್ಲ, ಇದಕ್ಕೆ ಮರ್ಜ್ ಮಾಡ್ತೀನಿ. ಆವಾಗ ಕ್ವೀನು ಮತ್ತೆ ಏನೋ ಒಂದು ಪ್ರಾಬ್ಲಮ್ ಆಗಿ ಫೇಲ್ ಆಯಿತು ಅಂದರೆ ತುಪ್ಪಕ್ಕೆ ಬರೋಲ್ಲ. ಅದಕ್ಕೆ ಈ ಥರ ನಾನೊಂದು ಮಿನಿಮಮ್ ಅಂದರೂ ಒಂದು ಹದಿನೈದು ಕ್ವೀನು, ನನ್ನ ಹತ್ರ ಐವತ್ತು ಬಾಕ್ಸ್ ಇದೆ ಅಂದರೆ ಐವತ್ತು ಬಾಕ್ಸಲ್ಲಿ ಫುಲ್ ಹುಳ ಐದು ಫ್ರೇಮ್ಗಿಂತ ಮೇಲಿದೆ ಅಂದರೆ ಮಿನಿಮಮ್ ಅಂದರೂ ಹದಿನೈದು ಈ ಥರ ಸಿಂಗಲ್ ಫ್ರೇಮ್ ಡಿವೈಡ್ ಮಾಡಿರ್ತೀನಿ. ಈ ಥರ ನಾಲ್ಕು ಫ್ರೇಮ್ ಬಾಕ್ಸಲ್ಲಿ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ. ಈ ಸ್ಟ್ರೆಂತ್ ನೋಡಿದ್ರೆ ಈಗ ಸಿಂಗಲ್ ಫ್ರೇಮ್ ಡಿವೈಡೇ ಮಾಡಲಾ ಅಂತ ಅನ್ಕೊತಾ ಇದ್ದೀನಿ. ಸಿಂಗಲ್ ಫ್ರೇಮ್ ಮಾಡೋದೇ ಬೆಸ್ಟು ಅನಿಸುತ್ತೆ ಇದು.
ಹೌದು, ಸಿಂಗಲ್ ಫ್ರೇಮ್ ಮಾಡೋದೇ ಬೆಸ್ಟು, ತುಂಬ ಹುಳ ಇದೆ. ಎಕ್ಸಾಂಪಲ್ ಬೇಕಿದ್ರೆ ಕೊಡ್ತೀನಿ ನೋಡಿ. ಈಗ ಇದು ಓಕೆನಾ, ಇರಲಿ, ಈಗ ಇಲ್ಲೇ ಇಡೋಣ. ಇದೇನಾಗಿದೆ, ಬಿದ್ದಾಗ ಕ್ವೀನ್ ಡ್ಯಾಮೇಜು, ಇಲ್ಲ ಅಂದರೆ ಇದನ್ನು ಡಿವೈಡ್ ಮಾಡಬೇಕಿತ್ತು. ಆದರೂ ಕೂಡ ಒಂದು ಕ್ವೀನು ಲಾಸ್ ಆಗಿದೆ, ತೊಂದರೆ ಇಲ್ಲ. ಅಲ್ಲಿ ನೋಡಿ, ಸೂಪರ್ಲು ಕೂಡ ಇಷ್ಟು ಹುಳ ಇದೆ, ಕ್ಯಾಪಲ್ಲಿ ಇಷ್ಟಿದೆ. ಹಾಗಿದ್ರೆ ಸಿಂಗಲ್ ಫ್ರೇಮ್ ಆರು ಡಿವೈಡ್ ಆರು ಅಂದರೆ ಇದರಲ್ಲಿರೋದೇ ಐದು ಫ್ರೇಮು. ಇದೊಂದು ಫುಲ್ ಫ್ರೇಮ್, ಇದು ಸೆಂಟ್ರಲ್ ಕೊಟ್ಟಿದ್ದೆ, ಫುಲ್ ಸ್ಟ್ರೆಂತ್ ಇದೆ, ರಟ್ ಕಟ್ಟತ್ತಾ ಕ್ವೀನ್ ಡ್ಯಾಮೇಜ್ ಆಗಿದೆಯಲ್ಲ ಅಂತ ಚೆಕ್ ಮಾಡೋದಕ್ಕಿಂತ ಬಿದ್ದಾಗ ಈ ಥರ ಸೆಂಟ್ರಲ್ ಒಂದು ಕೊಟ್ಟಿದ್ದರೆ ಅದು ಬೇಗ ಕಟ್ಟುತ್ತೆ ಅಂತ ಕೊಟ್ಟಿದ್ದೆ, ಫುಲ್ ಸ್ಟ್ರೆಂತ್ ಇದೆ ಅಂತ. ಸ್ಟ್ರೆಂತ್ ಇಲ್ಲ ಅಂದರೆ ಟೆಂಪ್ರೇಚರ್ ಮೇಂಟೈನ್ ಆಗಲ್ಲ ಅಂತ ಕೊಡೋಕ್ಕಾಗಲ್ಲ. ಎಮ್ ಟಿ ಇದೆ, ಒಂದು ದೊಡ್ಡ ಫ್ರೇಮು, ಒಂದು ಸೆಂಟ್ರಲ್ ಕೊಟ್ಟಿದ್ದೆ, ಅದು ರಟ್ಟು ಬೆಳೆಸಿಲ್ಲ, ಇಷ್ಟೇ ಉದ್ದ ಇದೆ, ಅದನ್ನು ಇಲ್ಲೇ ಇಟ್ಟಿರ್ತೀನಿ. ಅದು ಬಿಟ್ಟರೆ ಉಳಿದಿದ್ದು ನಾಲ್ಕು ಫ್ರೇಮ್, ನಾಲ್ಕು ಫ್ರೇಮಲ್ಲಿ ನಾಲ್ಕು ಡಿವೈಡ್ ಮಾಡ್ತೀನಿ. ಏನಕ್ಕೆ ಅಂತಲೂ ತೋರಿಸ್ತೀನಿ. ಲಾಸ್ಟ್ ಟೈಮ್ ಈ ಸೈಟಲ್ಲಿ ಒಂದು ವೀಡಿಯೋ ಮಾಡಿದಾಗ ತೋರಿಸಿದ್ದೆ ಈ ಬಾಕ್ಸ್ ಹುಳ ಇದೆಯಾ ಇಲ್ವೋ ನೋಡೋಣ. ನೋಡಿ, ಇದೆ ಇಲ್ಲಿ. ಇದು ಸಿಂಗಲ್ ಫ್ರೇಮ್ ಡಿವೈಡ್ ಮಾಡಿದ್ದು. ರಟ್ಟನ್ನು ಕೂಡ ಬಳಸ್ತಾ ಇದೆ, ಮಧ್ಯೆ ಎಲ್ಲೋ ಕಟ್ಟಾಗಿತ್ತು. ಸಿಂಗಲ್ ಫ್ರೇಮ್ ನೋಡಿ, ಈಗ ಇದೆಲ್ಲ ಆಲ್ ಆಲ್ಮೋಸ್ಟ್ ಎರಡು ಫ್ರೇಮ್ ಹುಳ ಇದೆ. ಈಗ ಇದಕ್ಕೆ ಬೇರೆ ಯಾವುದರಿಂದ ಒಂದು ಎರಡು ಫ್ರೇಮ್ ಹುಳ ತಗೊಬಂದರೆ ಇನ್ನು ಈ ವರ್ಷದ ಕತೆ ಮುಗೀತು ಇದಕ್ಕೆ. ಸೂಪರ್ ಏರ್ಸೋದು ಒಂದೇ, ಇದೊಂದು ಅಡ್ವಾಂಟೇಜು. ಈಗ ನನ್ನ ಹತ್ರ ಈ ವರ್ಷ ಒಂದು ಐವತ್ತು ಬಾಕ್ಸ್ ತುಪ್ಪ ಇಡೋಣ ಅಂತಿದ್ದೀನಿ. ನೂರು ಇಡಬೇಕು ಅಂತಿದ್ದೆ, ಆಗಲ್ಲ, ಒಂದು ಐವತ್ತಾದರೂ ಇಡಬೇಕು ಅಂತ. ಇದಂತೂ ತರಬೇಕಿದ್ರೆ ರಟ್ಟು ಕಟ್ಟಾಗಿತ್ತು, ಬಟ್ ಸ್ಟಿಲ್ ಕ್ವೀನ್ ಸಕ್ಸಸ್ ಆಗಿದೆ. ಇದರಲ್ಲೀಗ ಕ್ವೀನ್ ರೆಡಿನೇ ಇದೆ. ಇದಕ್ಕೆ ಯಾವ್ದಾದ್ರು ತಂದು ಮರ್ಜ್ ಮಾಡಿ ಅಥವಾ ಇದನ್ನೇ ತಗೊಂಡೋಗಿ ಬೇರೆ ಸೈಟಲ್ಲಿ ಮರ್ಜ್ ಮಾಡಿದ್ರೂ ಆಯಿತು. ಕ್ಯಾಪಿಗೆಲ್ಲ ಸೇರು ಕಟ್ಟಿದೆ ನೋಡಿ, ಇದು ಕೂಡ ಕ್ವೀನ್ ಸಕ್ಸಸ್ಸು. ಈ ಥರ ಇದ್ದರೆ ನೆಕ್ಸ್ಟು ನಮಗೆ ಫಿಫ್ಟೀನ್ ಡೇಸ್ ಸೇವ್ ಆಗುತ್ತೆ. ಆದರೆ ಎಮ್ ಟಿ ಬಾಕ್ಸ್ ಇರಬೇಕು, ಎಮ್ ಟಿ ಬಾಕ್ಸ್ ಇದ್ದು ಈ ಥರ ಮಾಡಿಕೊಂಡ್ರೆ ಬೆಸ್ಟು. ಈಗ ಇದನ್ನು ನಾನು ಮಿನಿಮಮ್ ಅಂದರೂ ನಾಲ್ಕು ಡಿವೈಡ್ ಮಾಡ್ತೀನಿ, ನಾಲ್ಕು ನಾಲ್ಕು ಡಿವೈಡ್ ಮಾಡಿ ಬೇರೆ ಸೈಟಲ್ಲಿ ಇಡ್ತೀನಿ. ಈಗ ನಾಲ್ಕಲ್ಲಿ ಎಷ್ಟು ಸಕ್ಸಸ್ ಆಗುತ್ತೋ ಆಗಲಿ, ತೊಂದರೆ ಇಲ್ಲ. ಈಗ ಇಲ್ಲೂ ಕೂಡ ಇದು ನನ್ನ ಮೆಥಡ್, ಎಲ್ಲರಿಗೂ ಇದೇ ಅನ್ವಯ ಆಗುತ್ತೆ ಅನ್ನೋದಲ್ಲ. ನಮ್ಮಲ್ಲಿ ಮಾರ್ಚ್ ಹದಿನೈದರ ನಂತರ ತುಪ್ಪ ಬರೋದಿತ್ತು. ಈ ವರ್ಷ ನೋಡಿದ್ರೆ ಮಾರ್ಚ್ ಫಸ್ಟಲ್ಲಿ ಅಥವಾ ಫೆಬ್ರವರಿ ಎಂಡಲ್ಲೇ ಬರೋ ಥರ ಇದೆ. ಇನ್ನೂ ಒನ್ ಮಂತ್ ಟೈಮ್ ಇದೆ. ಆ ಹೊಳಗೇರು ಹೂವು ಅಂತ ಹೇಳಿದ್ನಲ್ಲ, ಆ ಆ ಹೂವು ಆದರೆ ತುಂಬ ಪರಾಗ ಸಿಗುತ್ತೆ. ಆ ಆರು ಫ್ರೇಮ್ ಬಾಕ್ಸಲ್ಲಿ ನಾಲ್ಕು ಫ್ರೇಮ್ ಇದ್ದರೂ ಕೂಡ ಡಿವೈಡ್ ಆಗಿ ಹೋಗುತ್ತೆ ಅಷ್ಟು. ಎಂಟು ಫ್ರೇಮ್ ಬಾಕ್ಸಲ್ಲಿ ಐದು ಫ್ರೇಮ್ ಇದ್ದರೂ ಸಾಕು, ಡಿವೈಡ್ ಆಗಿ ಆರುತ್ತೆ. ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಈಗಲೇ ಡಿವೈಡ್ ಮಾಡಿಡ್ತೀನಿ ನಾನು. ಇದು ನೋಡಿ, ಸಿಂಗಲ್ ಫ್ರೇಮ್ ಡಿವೈಡ್ ಮಾಡಿ ರಾಣಿ ಸೆಲ್ ಕೊಟ್ಟಿದ್ದು. ನೋಡಿ ಇಲ್ಲಿ ರಾಣಿ ಇಲ್ಲೇ ಇದೆ ನೋಡಿ, ಅಲ್ಲಿ ನೋಡಿ ಪಾಸ್ ಆಯಿತು ರಾಣಿ. ನೋಡಿ ರಾಣಿ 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 ಓಡ್ತಾ ಇದೆ, ಸಕ್ಸಸ್ ಆಗಿದೆ. ಇದು ನನಗೆ ಬೇಕಾಗಿದ್ದು ಇಷ್ಟೇ. ನೋಡಿ ಇದು ಆಲ್ರೆಡಿ ಟೂ ಎರಡನೇ ಎರಡನೇ ಫ್ರೇಮ್ ಬೆಳೆಸ್ತಾ ಇದೆ. ಇದನ್ನು ಸಿಕ್ಸ್ ಫ್ರೇಮ್ ಬಾಕ್ಸಿಗೆ ಹಾಕಿ ಅಥವಾ ಅದು ಯಾವುದಕ್ಕಾದ್ರು ಇದನ್ನು ಮರ್ಜ್ ಮಾಡಿಬಿಟ್ರೆ ಆಮೇಲೆ ಸೂಪರ್ ಏರಿಸ್ತಾ ಹೋಗ್ಬೋದು. ಈ ಥರ ನಾನು ಮಾಡೋದು. ಈ ಥರ ತುಪ್ಪ ಟೈಮಲ್ಲಿ single frame divide, two frame divide ಏನು ಏನು ಬಿಡಲ್ಲ, ಎಲ್ಲದನ್ನು ಮಾಡ್ತಾಯಿರ್ತೀನಿ. ಕ್ವೀನ್ ಸಕ್ಸಸ್ ಆಗುತ್ತೆ ಮೇನಲ್ವಾ. ಇದು ಕೂಡ ಒಬ್ರಿಗೆ ಪಾಲ್ ಮಾಡಿ ಕೊಟ್ಟಿದ್ದು ನೋಡಿ, ಇಷ್ಟೇ ಹುಳ ಇರೋದು. ಡಿಸೆಂಬರ್ ನಾಲ್ಕಕ್ಕೆ ಪಾಲ್ ಮಾಡಿದ್ದು. ನೋಡೋಣ ಇವಾಗ ಸಕ್ಸಸ್ ಆಗಿದೆಯೋ ಫೇಲ್ ಆಗಿದೆಯೋ ಅಂತ. ಇದಕ್ಕೆ ಬ್ರೂಡು ಕೂಡ ಕೊಟ್ಟಿಲ್ಲ. ಈ ನಾಲ್ಕು ಫ್ರೇಮ್ ಡಿವೈಡ್ ಮಾಡಿದಾಗೆಲ್ಲ, ನಾಲ್ಕು ಫ್ರೇಮ್ ಅಲ್ಲ, ಒಂದು ಫ್ರೇಮ್ ಡಿವೈಡ್ ಮಾಡಿದಾಗ ನಾನು ಬ್ರೂಡ್ನೆಲ್ಲ ಕೊಡಲ್ಲ. ನೋಡಿ ಇಲ್ಲಿ ಕ್ವೀನು ಕ್ವೀನ್ ಇದೆ, ಸಕ್ಸಸ್ ಆಗಿದೆ. ಇದಕ್ಕೊಂದು ಬ್ರೂಡ್ ಕೊಟ್ಟರೆ ಮುಗೀತು. ಬ್ರೂಡ್ ಕೊಟ್ಟು ಇನ್ನೊಂದು ವೀಕಲ್ಲಿ ಫುಲ್ ಸ್ಟ್ರೆಂತಾಗಿ ರೆಡಿ ಆಗುತ್ತೆ ಇನ್ನು. ಇದೆಲ್ಲ ಅಡ್ವಾಂಟೇಜ್, ಗೊತ್ತಾಯ್ತಾ? ಸಿಂಗಲ್ ಫ್ರೇಮ್ ನಿಮಗೆ ಯಾವ ಮೆಥಡ್ ಸೂಟ್ ಆಗುತ್ತೋ ಅದನ್ನು ಇಂಪ್ಲಿಮೆಂಟ್ ಮಾಡಿ. ಇದು ಕೂಡ ಸಿಂಗಲ್ ಫ್ರೇಮೇ, ಅಂದರೆ ಇದೆಲ್ಲ ಡಿವೈಡ್ ಮಾಡಿ ಕೊಟ್ಟಿದ್ದು. ಒಂದೊಂದು ಫ್ರೇಮ್ ಅಷ್ಟೇ ಹುಳ ಇತ್ತು. ಇಲ್ಲಿ ನೋಡಿ ಸೈಡಿಗೆಲ್ಲ ಕಟ್ಟಿದೆ. ಇದೇನು ಗೊತ್ತಾ, ಇದು ಕ್ವೀನ್ ಸೆಲ್ ಕೊಟ್ಟಿದ್ದು. ಹುಳ ಎಲ್ಲ ಕೆಂಪಾಗಿದ್ದು ನೋಡಿದ್ರೆ ಕ್ವೀನ್ ಫೇಲು. ಅದು ಕ್ವೀನ್ ಸೆಲ್ ಕೊಟ್ಟಿದ್ದು ಬಿದ್ದೋಗಿದೆ. ಕ್ವೀನ್ ಸೆಲ್ ಕೊಟ್ಟಿದ್ದು ಬಿದ್ದೋಗಿದೆ ಕೆಳಗಡೆ. ಹುಳ ಎಲ್ಲ ಕೆಂಪಾಗಿದ್ದು ನೋಡಿದ್ರೆ ಕ್ವೀನ್ ಫೇಲು. ಫೇಲ್ ಆದರೆ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿಲ್ಲ. ನೋಡಿ ಹೇಳಿಲ್ವಾ, ಇದು ಕ್ವೀನ್ ಫೇಲು. ನೋಡಿ ತುಂಬ ಕಡ್ಡಿ ಮೊಟ್ಟೆ ಇದೆ. ಏನು ಒಂದು ಫ್ರೇಮ್ ಹುಳ, ತೊಂದರೆ ಇಲ್ಲ. ಇಲ್ಲ ಕ್ವೀನ್ ಇದೆ ನೋಡಿ, ಕ್ವೀನ್ ಇದೆ. ಮೇ ಬಿ ಅದು ಲೇಟಾಗಿ ಮೇಟಿಂಗ್ ಹೊಂಟಿದೆಯಾ ಅಂತ. ಮೇಟ್ ಆಗಿದೆ, ಸಕ್ಸಸ್ ಇದು ಕೂಡ. ತುಂಬ ಚಳಿ ಇದ್ದಾಗ ಫೇಲ್ಯೂರ್ ಜಾಸ್ತಿ. ಈಗ ಚಳಿ ಸ್ವಲ್ಪ ಕಡಿಮೆ, ಇನ್ನು ಇನ್ಮೇಲೆ ಸಕ್ಸಸ್ ರೇಟ್ ಜಾಸ್ತಿ. ಅದಕ್ಕೆ ನಾನೇನು ಮಾಡ್ತೀನಿ ಹೇಳಿದ್ನಲ್ಲ, ಒಂದು ಫ್ರೇಮ್ ಡಿವೈಡು ಇನ್ನೊಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀನಿ ಲಾಸ್ಟಿಗೆ. ಇದನ್ನ ಒಂದು ಫ್ರೇಮ್ ಡಿವೈಡ್ ಮಾಡ್ತೀನಿ ಎಕ್ಸಾಂಪಲ್ಲಿಗೆ. ಇದು ಇದು ಎಂಟು ಫ್ರೇಮ್ ಬಾಕ್ಸ್, ಅದು ಅದು ಆರು ಫ್ರೇಮ್ ಬಾಕ್ಸ್, ಅದು ನಾಲ್ಕು ಫ್ರೇಮ್ ಬಾಕ್ಸ್ ಎಂಟಿ ಇದೆ ಅಂದ್ಕೊಳ್ಳಿ. ಇದು ಇದು ಎರಡು ಫುಲ್ಲಾಗಿದೆ. ಫುಲ್ಲಾಗಿದೆ ಅಂದಾಗ ಇದರದ್ದು ಒಂದೊಂದು ಫ್ರೇಮಿಂದ ಎರಡು ಡಿವೈಡ್ ಮಾಡ್ತೀನಿ. ಸಿಕ್ಸ್ ಫ್ರೇಮಿಂದಲ್ಲಿ ಎರಡು ಫ್ರೇಮಿಂದು ಎರಡು ಫ್ರೇಮ್ ತೆಗೆದು ಒಂದೊಂದರದ್ದು ಡಿವೈಡ್ ಮಾಡ್ತೀನಿ. ಎರಡು ಎರಡು ನಾಲ್ಕು ಆಯಿತು. ನಾಲ್ಕು ಡಿವೈಡ್ ಮಾಡಿ ಆ ಬಾಕ್ಸಲ್ಲಿ ಹಾಕಿ ಕ್ವೀನ್ ಸೆಲ್ ಕೊಡ್ತೀನಿ. ಈಗ ಕ್ವೀನ್ ಸೆಲ್ ಇಟ್ಕೊಂಡೇ ಮಾಡ್ತೀನಿ, ಏನಕ್ಕೆ ಅಂದರೆ ಬಾಕ್ಸಲ್ಲಿ ಕ್ವೀನ್ ಸೆಲ್ ಇದೆ, ರೆಡಿ ಮಾಡಿಟ್ಟು ಸೆಲ್ ಕೊಡ್ತೀನಿ. ಫಿಫ್ಟೀನ್ ಡೇಸಲ್ಲಿ ಹೇಳೋ ತನಕ ಇದು ಫುಲ್ ಆಗುತ್ತೆ, ಈ ಸಿಕ್ಸ್ ಫ್ರೇಮ್ ಬಾಕ್ಸು ಫುಲ್ ಆಗುತ್ತೆ. ಎರಡೇ ಫ್ರೇಮ್ ಎಂಟಿ ಇರೋದ್ರಿಂದ ಫುಲ್ ಆಗುತ್ತೆ. ಇದರಲ್ಲಿ ಆಮೇಲೆ ಮೂರು ಫ್ರೇಮ್ ತೆಗಿತೀನಿ ಎಂಟರಲ್ಲಿ. ಮೂರು ಫ್ರೇಮ್ ತೆಗೆದು ಸಿಂಗಲ್ ಫ್ರೇಮ್ ಡಿವೈಡ್ ಸಕ್ಸಸ್ ಆಗಿದೆ ಕೊಡ್ತೀನಿ. ಅದರಲ್ಲಿ ಆರು ಫ್ರೇಮಲ್ಲಿ ಮೂರು ಫ್ರೇಮ್ ತೆಗೆದು ಸಿಂಗಲ್ ಫ್ರೇಮ್ ಸಕ್ಸಸ್ ಆಗಿದೆ ಕೊಡ್ತೀನಿ. ಆವಾಗ ಇದಕ್ಕೂ ಕೂಡ ಸೂಪರ್ ಏರ್ಸ್ಬೋದು. ಇದಕ್ಕೆ ಮೇ ಬಿ ಡಬಲ್ ಸೂಪರ್ ಏರ್ಸೋ ಪರಿಸ್ಥಿತಿ ಬರುತ್ತೆ. ಏನಕ್ಕೆ ಆಲ್ರೆಡಿ ಮೂರು ಫ್ರೇಮ್ ಮೂರು ಫ್ರೇಮ್ ಫುಲ್ ಹುಳ ಇರುತ್ತಲ್ಲ, ನೋಡಬೇಕು ಏನಾಗುತ್ತೆ ಅಂತ. ಆಮೇಲೆ ಇದರಲ್ಲಿ ಆಮೇಲೆ ಅದೇ ಥರ ಬೇರೆ ಯಾವ್ದಾದ್ರು ಬಾಕ್ಸಲ್ಲಿ ಫಿಲ್ ಆಗದಿದ್ದರೆ ಅದನ್ನು ಇನ್ನೂ ಎರಡು ಸಕ್ಸಸ್ ಆಗಿರುತ್ತಲ್ಲ ಅದಕ್ಕೆ ಕೊಡ್ತೀನಿ. ಸೊ ಈ ಥರ ಈ ಥರ ಎಲ್ಲ ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಓಕೆನಾ? ಬಾಯ್.